ಶಂಕರಕ್ಕ, ನಿಮಗೂ ನೀರ್ ಸಿಕ್ಕಿಲ್ಲನ? ಸಿಕ್ಕಾವೇವ, ಎಮ್ಗಳು ಮನ್ಯಾಗ ಕುಡಿತಾವಲ್ಲ, ಹಂಗಾಗಿ ಸಾಲುದಿಲ್ಲ ಅಂತ ಹೇಳಿ ನಾನ ಒಗ್ಯಾನ ತಗೊಂಡು ಕೆರೆಗೆ ಬನ್ನಿ. ಹಾ, ಎಮ್ಗಳ್ಗಳು ಕೆರ್ಯಾಗ ಕುಡಿದಿಲ್ಲೇವ, ಏನಾಗೈತೆ ಏನವಕ್, ಬರೇ ಮನ್ಯಾಗ ನೀರ ಅಂತವು. ಕೆರೆಗೆ ಹೋದ್ರ ಒಂದ್ ಹನಿ ನೀರ್ ಕುಡಿದಿಲ್ಲ ನೋಡವು. ಹಾ, ಮೂಸ ನೋಡುದಿಲ್ಲ, ಬಾಯಿ ಹಾಕುದಿಲ್ಲ, ಮನ್ಯಾಗ ಕುಡ್ಸಿರಟ್ಟ ಕುಡಿತಾವು. ಹಂಗಾಗಿ ಮತ್ತೆ ಒಗ್ಯಾನ ಬಾಂಡೆ ಮತ್ತೆ ಎಮ್ಗಳಿಗೆ ಎಲ್ಲ ಅಂದ್ರ ಭಾಳ ನೀರ್ ಬೇಕಾ, ಸಾಲುದಿಲ್ಲ ಅಂತ ಹೇಳಿ ನಾನ ಕೆರೆಗೆ ಹೋಗಿ ಒಕ್ಕೊಂಬರ್ತಂತ ತಾಯಿಲ್ಲ ಅಂತ ಹೇಳಿ ತಗೊಂಬನ್ನಿ. ಹ್ಮ್, ಅದು ಕರೆ ಬಿಡು, ಮತ್ತೆಲ್ಲ ಅದಕ್ಕೊಂದ್ರ ನೀರ್ ಸಾಲುದಿಲ್ಲ. ಹ್ಮ್, ನನ್ ಸೊಸಿ ಇಲ್ಲೇ ಹಿತ್ತಲ್ದಾಗ ಒಗದ್ ಹಾಕ್ತನ್ ಬಿಡ್ರಿ ಅತ್ಯಾರ ಇವ ನೀರ್ ತಗೊಂಡು ಅಂತ ಅಂದ್ಲು. ಮತ್ತೆ ಇನ್ ಎಮ್ಗಳು ಕುಡ್ಸಾಕ ಮತ್ತೆ ಟ್ಯಾಂಕಿಂದ ತರೋದಕತ್ತೇವ, ಅದಕ್ಕೆ ಬ್ಯಾಡ ತಂಬ ಎಲ್ಲಿ ಟ್ಯಾಂಕಿಂದ ಹೊರದು ಅಲ್ಲೇ ಹೋಗಿ ಒಕ್ಕೊಂಬರ್ತಾನೆ ಎಷ್ಟೊತ್ತಕತ್ತಂತೇಳಿ ನಾನ ತಗೊಂಬನ್ನಿ ಅರ್ಬಿ. ಹೌದನ? ಹ್ಮ್, ಬಡ ಬಡ ಹೋಗಿ ಹಂಗಾರ. ಹ್ಮ್ ಹ್ಮ್ ಒಗ್ಯಾತನಿ. ಇವನ ಮುಂಜಾನಾಗ ತೋಸಿತಾಳ ನನ್ ಸೊಸಿ ಸಬ್ಕಾರ್ ಪುಡಿಯಾಗ ಹಸನಕ್ಕವ ಅಂತೇಳಿ. ಇನ್ನೇನ್ ಇಲ್ಲಿ ನೋಡ್ದ ಪಟ್ಟ ಪಟ್ಟ ಬಡಿದು ಒಂದಿಟ್ ನೀರಾಗ ಹಿಂಡಿ ಹಾಕುದು ಅಷ್ಟೇ. ಹ್ಮ್, ಹಸನ ಅದಾವೆಲ್ಲ ಹೊಲಸು ಬಿಟ್ಟ ಬಿಟ್ಟ ತಟ್ಟು ಕುರ್ದು ಏನಿಲ್ಲ, ಒಂದೀಟ ಸಬ್ಕಾರ ಹಚ್ಚಿ ತಿಕ್ಕಿದಕ್ಕೆ ಹಾಕ್ಬಿಡ್ತಾನಂತ, ಲಗು ಲಗು ಒಗ್ಯಾತಂತಡಿ. ಹ್ಮ್ ಹ್ಮ್ ಒಗಿ ಒಗಿ. ಅಂದಂಗ ಶಂಕರಕ್ಕ, ಮೊನ್ನೆ ಲೋನ್ ತಗೊಂಡೆಲ್ಲ ಸಂಘದ್, ಏನ್ ಮಾಡಿದಿ? ಬಂಗಾರ ಮಾಡಿಸ್ಕೊಂಡೇನ? ಏನ ಕಿವ್ಯಾನ ತಗೊಳತ ತಗೋತೇನ ಅನ್ನಕತ್ತಿದ್ದಿ, ತಗೊಂಡೇನ? ಎಷ್ಟು ಮುಡ್ತ ಕಿವ್ಯಾನುಕ? ಅಯ್ಯ, ಎಲ್ ಬಿಡಾಗಿದ್ದೇವ, ತಗೋಲಿಲ್ ಬಿಡಯವ್ವ. ತಗೋಬೇಕಂತ ಸಂಘದ್ ಲೋನ್ ಮಾಡಿ ಇನ್ನೊಂದ್ ಜೋಡಿ ಕಿವ್ಯಾನ ತಗೊಂಡ್ರಾತು, ಒಂದ ಜೋಡಿ ಇದ್ವ. ಎಲ್ಲಾರ ಹೋಗಬೇಕಾದ್ರೆ ಇವು ಸಣ್ಣ ಆಗ್ಬಿಟ್ಟಾವ. ಹ್ಮ್, ಕಿವ್ಯಾಗ ಕಾಣವಲ್ವು. ನಾನು ಕಿವಿ ಒಂದ್ ಸ್ವಲ್ಪ ದೊಡ್ಡದಾವಲ್ಲ, ಹಂಗಾಗಿ ಕಿವ್ಯಾಗ ಇವು ಕಾಣವಲ್ವು. ಅದಕ್ಕಂತ ಹೇಳಿ ನಾನು ಇನ್ನೊಂದ್ ಜೋಡಿ ಜುಮ್ಕಿ ಅಂತಾವು ತಗೊಂಡ್ರಾತಂತ ಹೇಳಿ ಲೋನ್ ಮಾಡ್ಸಿರ ಏನು ತಗಾಕು ಆಗ್ಲಿಲ್ಲ, ಏನೂ ಆಗ್ಲಿಲ್ಲ. ದಂಡಿಗೂ ಹತ್ಲಿಲ್ಲ, ದಾಸಕ್ಕೂ ಹತ್ಲಿಲ್ಲ, ಬಾಳೆ ಹಂಗಾತ್ ನನ್ನ ಬಾಳೆ. ಯಾಕ ಶಂಕರಕ್ಕ ಏನಾತು? ಇವ ನಾನು ಬಂಗಾರ ಕಿವ್ಯಾನ ತಗೊಂಡ್ರಾತಂತೇಳಿ ಲೋನ್ ಮಾಡ್ಸಿರ ನನ್ನ ಗಂಡ ಹೊಲದಾಗ ಬೋರ್ ಹೊಡ್ಸಾಕ್ ನಿಂತ. ಹ್ಮ್, ಅದಕ್ಕೆ ರೊಕ್ಕ ಕಡಿಮೆ ಅಕ್ಕವು, ಹೆಂಗಿದ್ರು ತಗ್ಸಿ ಬಿಟ್ಟಿ ಅಲ್ಲಿ ಲೋನ್ ಅಂತೇಳಿ ಅವನ ಇಸ್ಕೊಂಡೋಗಿ ಬೋರಿಗೆ ಹಾಕಿದ. ಹೊಲದಂದು ಮಾಲ್ ಬಂದ್ಮೇಲೆ ಕೊಡ್ತಾನ ಕೊಡ್ ಅಂತ ಇಸ್ಕೋತಾನ. ಇವ ಅವೆಲ್ಲ ಕೊಡ್ಬೇಕು. ಹ್ಮ್, ಹೊಲದಾಗ ಕೈಪಲ್ಯ ಮಾಡ್ತೇವೆ, ಅವೇನು ಒಮ್ಗಿಲೆ ಬರುದಿಲ್ಲ, ಅವು ದಿನ ದಿನ ಬರ್ತಾವ. ಮನಿ ಬಾಳೆ ಅದು ಇದು ಅಂತೇಳಿ ಖರ್ಚಾಗಿ ಹೊಕ್ಕವು. ಐವತ್ ಸಾವಿರ ಗಟ್ಲೆ ಎಲ್ಲಿ ಕೂಡ್ಸಾಕತ್ತ ಹೇಳು? ಐವತ್ ಸಾವಿರ ಗಟ್ಲೆ ಕೂಡ್ಸಾಕ ಆಗುದಿಲ್ಲ, ನಾವ್ ಅಲ್ಲಿ ಯಾಕೆ ಕೊಡುದಿಲ್ಲ, ಕಿವ್ಯಾನ ತಗೋಬೇಕ್ ನಾ ಅಂತಂದ್ರ ಹೂವಿ ಅಂತೇಳಿ ಜಗಳ ಮಾಡಿ ಇಸ್ಕೊಂಡು ಹೋದ್ರೆ ಇವ ಗಂಡ ಮಗ ಕೂಡಿ ಏನು ಆಗ್ಲೇ ಇಲ್ಲ ನೋಡು, ಬಂಗಾರನ ತಗೋದಿಲ್ಲ, ಏನು ತಗೋಲಿಲ್ಲ, ಅವ್ರ ಕೈಯಾಗ ಕೊಟ್ಟು ಕುಂತ್ನಿ. ಅಯ್ಯಯ್ಯ, ನಾನು ತಗೊಂಡಾಳಂತ ಮಾಡಿದ್ನಿ, ಮತ್ತ ತಗೋತ ನಂದಿದ್ದೆ ನೀನು, ಅದಕ್ಕೆ ಕೇಳಿನ್ ನಾನು. ಹ್ಞೂನೇವ ತಗೋಬೇಕಂತ ಮತ್ತ ಸಂಘದಾಗ ಲೋನ್ ಮಾಡ್ಸಿದ್ದು, ಅದಕ್ಕ ಲೋನ್ ತಗೊಂಡ್ ನಾನು, ಇಲ್ಲಾಂದ್ರ ತಗೋತಿದ್ದಿಲ್ವಾ? ಹ್ಞೂ, ತುಂಬು ಮುಂದ ಅಯ್ಯ ಎಟ್ ನೀನು ತುಂಬು, ಹಂಗಾತು ಹಿಂಗಾತು ಎಟ್ ರೊಕ್ಕ ತುಂಬತಿ ಅಂತ ಬಾಯ್ ಮಾಡ್ತಾರ. ಈಗ ಒಮ್ಗಿಲೆ ಮತ್ತ ಅವ್ರು ಲೋನ್ ಕೊಟ್ಟಾಗ ತಗೊಂಡ್ ಹಿಂಗಿಂತ ಅದಕ್ಕೆ ಬಳಸ್ತಾರ, ತುಂಬು ಮುಂದ ನನ್ನ ಬೈತಾರ. ಅದಕ್ಕ ಬ್ಯಾಡ ಅಂತ ನಾನು ಹೋಸತ ಲೋನ್ ತಗೊಂಡಿದ್ದಿಲ್ಲ. ಈ ಸತ ಹಂಗಾರ ಕಿವ್ಯಾನು ಇಲ್ಲ ಮಾಡಿಸ್ಕೊಂಡ್ರಾತಂತೆ ತಗೊಂಡ್ರ ಮತ್ತು ಅದಕ್ಕೂ ಗಂಟು ಬಿದ್ದು ಜೋಡಾಗಿ ಇಸ್ಕೊಂಡ್ ಹೋದ್ರು. ಹಂಗಾಕತ್ ಬಿಡ ಶಂಕರಕ್ಕ, ನಾನು ಲೋನ್ ಮಾಡ್ಸಿನಲ್ಲೇವ. ಹ್ಮ್, ನಾನು ಒಂದಿಟ್ಟು ಏನಾರ ತಗೋಬೇಕನ್ನೆ, ಏನು ತಗೋಲಿಲ್ಲ ಬಿಡೇವ. ನನ್ ಗಂಡ ನನ್ನ ಮಗಂದು ಸಾಲಿದ ಫೀ ಮತ್ತ ಅದನ್ನ ತುಂಬು ಮುಂದೆ ಯಾರ್ದ ಅಂತ ಕಿಸು ತುಂಬಿದ್ದಂತೀವ, ಅದನ್ನ ಕೊಡ್ಬೇಕು ಮತ್ತ ಅವ್ರ ಬಡ್ಡಿ ಹಚ್ಚಾಕತ್ತಾರೋ ಅಂದ. ಮತ್ತೆ ಇನ್ನೆಲ್ಲಿ ಬಡ್ಡಿ ಸಾಲ ಇಟ್ಕೊಂಡು ಬಂಗಾರ ತಗೊಂಡ್ ಹಾಕೋದು ಎದಕ್ ಬೇಕಾಗೈತೇವ? ಅದೇನೋ ಅಂತಾರಲ್ಲ, ಹ್ಮ್, ಹೊಟ್ಟಿಗೆ ಹಿಟ್ಟಿಲಿಕ್ಕು ಜುಟ್ಟಿಗೆ ಮಲಗಿ ಹೂ ಅನ್ನರಂಗ ಬಡ್ಡಿ ಭಾಳ ಆಕತೇವ. ಹ್ಮ್, ಅದೇನೋ ಅಂತಾರಲ್ಲ, ತಾಯಿಕಿಂತ ಮಗಳು ದೊಡ್ಡಾಕೆ ಅನ್ನಂಗ ರೊಕ್ಕದಕ್ಕಿಂತ ಬಡ್ಡಿನ ಭಾಳ ಆಕತಿ. ಅದಕ್ಕವ ಬಡ್ಡಿಗೆ ಹೆದರಿ ಕೊಟ್ಬಿಟ್ ನಾನು, ಕೊಟ್ಬಿಡೋಗು ಮತ್ತಿದ್ದಾಗ ತಗೋತೇನೆ ಬಂಗಾರ ಅಂತ ಹೇಳಿ ಅರ್ಧ ಅಲ್ಲಿ ಕೊಟ್ನಿ, ಇನ್ನು ಅರ್ಧ ಅದ ಇದ ಮತ್ತ ಚಾರು ಚೂರು ಅಂತೇಳಿ ಬಳಸಿ ಹೋಗ್ಬಿಟ್ಟು ನಿಂದ್ರಲೇ ಕೈಯಾಗ. ಹಂಗಾಕತ್ ಬಿಡೇವ, ಬಂಗಾರ ಒಂದು ತುಟ್ಟಿ ಆಗ್ಬಿಟ್ಟತಿ, ನಮ್ಮಂತಾರದು ತಗೋದಲ್ಲೇವ ಅದು. ಹೂನಾಗಿರ್ಜವ ಹಂಗ ಆಗೇತಿ, ಏನ್ ಮಾಡುದ್ವಾ ಇನ್ನ?
ಅಲ್ಲ ಗಿರ್ಜವ, ಅಲ್ಲಿ ನೋಡಲ್ದ ಗೌಡ್ರು ಬುಟ್ಟಿ ಹೊತ್ಕೊಂಬರಕತ್ತಾರ, ಇದ್ರದ್ದು ಅರಬಿ ಬುಟ್ಟಿ. ಅವ್ರ ಯಾಕೆ ಬಂದ್ರ ಕೆರಿ ಕಡೆ? ಹೌದು ಗೌಡ್ರ, ಏನ್ರಿ ಇದು, ನೀವ್ ಅರ್ಬಿ ಬುಟ್ಟಿ ಹೊತ್ಕೊಂಡ್ ಬಂದ್ಬಿಟ್ಟಿರಿ ಕೆರಿಗೆ? ನೀವ್ ಹೋಗ್ಯಾರ್ರಿ ಅರ್ಬಿನ?
ಅಯ್ಯೋ ಗಿರ್ಜಕ್ಕರ, ನಾ ಯಾಕೆ ಹೋಗಿಲ್ರಿ ಅರ್ಬಿ? ನಾ ಅಲ್ರಿ, ನನ್ ಹೆಂಡತಿ ಬರಾಕತ್ತಾಳ್ರಿ ಹಿಂದ. ಆಕಿಗೆ ಕಾಲ್ ನೋವ್ರಿ, ಹ್ಞೂ ಹೊತ್ಕೊಂಡ್ ಹೋಗಕ್ ಆಗುದಿಲ್ಲ ಬುಟ್ಟಿ ಅನ್ನಕತ್ಲರಿ. ಅದಕ್ಕ ನಾನು ಇಟ್ಕೊಡ್ತೇನ್ ತಡಿ ಅಂತೇಳಿ ಬಂದನ್ರಿ. ಇಲ್ಲಿ ಇಡ್ತಾನ ನೋಡ್ರಿ ಇದನ್ ಬುಟ್ಟಿನ, ಆಕಿ ಬಂದ್ಲಂದ್ರ ಹೇಳ್ರಿ. ಈ ಹೆಣ್ಮಕ್ಳನ್ ಬಿಟ್ರ ನಮಗ ಅರ್ಬಿ ಹೋಗಿ ಅಂತಾರ ನಡಿಯವ್ರು. ಇದು ಒಂದ್ ಮಾಡ್ತಾರ ಚಂದಾಗೆ, ಮತ್ತ ಇನ್ ಇದನ್ನು ನಾವು ಮಾಡೋದ್ ಬರ್ತತಿ. ಏನ್ ಬಂತ ಏನ ಕಾಲ. ನಮ್ಮವ್ವ ಒಂದಿನ ನನ್ನ ಮೈಲ್ಗೆ ಅರ್ಬಿ ಮುಟ್ಟಿಸ್ಕೊಟ್ಟಿದ್ದಿಲ್ಲ, ನನ್ ಹೆಂಡತಿ ಕೈಯಾಗ ಎಲ್ಲ ಮಾಡುದಾತ. ಗಿರ್ಜಕ್ಕರ ಇಲ್ಲೇ ಇಟ್ಟ ನೋಡ್ರಿ ಬುಟ್ಟಿನ, ಹೇಳ್ರಿ ನನ್ ಹೆಂಡತಿ ಬಂದ್ಲಂದ್ರ.
ಆ ತಗೋರಿ ಗೌಡ್ರ, ಹೇಳ್ತೇವಂತ. ಇವ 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 ಪಾರಕ್ ಏನ್ ಪುಣ್ಯ ಮಾಡ್ಯಾಳ ಗಿರ್ಜಕ್ಕ. ಅಲ್ಲ ನೋಡ್ದ ಆಕಿಗೆ ಕಾಲ್ ನೋವು ಅಂತ ನಡ್ಯಾಕ ಆಗುದಿಲ್ಲ, ಬುಟ್ಟಿಯಲ್ಲಿ ಹೊತ್ಕೊಂಡ್ ನಡಿತಾಳ ಅಂತ ಹೇಳಿ ಗೌಡ್ರದು ತಾವು ಅರ್ಬಿ ಬುಟ್ಟಿ ಹೊತ್ಕೊಂಡ್ ಬಂದು ಇಟ್ಟು ಹೋದ್ರ. ಯವ್ವ ನಮ್ಮ ಮನ್ಯಾಗ ಹೋದವು ಗಂಡ ಅನ್ಸ್ಕೊಂಡಿದ್ವು. ಅಲ್ಲ ತುಂಬಿ ಚರ್ಗಿ ಕೈಯಾಗ ಕೊಡುದಿಲ್ಲ, ಯಾವ್ದು ತಗೊಂಡ್ ನೀನು ಅಂತಾರ. ಅವ್ರಿಗೆ ಮತ್ತ ಇದ್ದಲ್ಲೇ ಕೊಡ್ಬೇಕೆಲ್ಲ, ಕೈಯಾಗ ಕೊಡ್ಬೇಕ ಅಂದ್ರಟ್ಟ ಮುಂದಿನ ಕೆಲಸ. ಇವ ಇವ ಪಾರಕ್ಕ ಪುಣ್ಯ ಮಾಡಿ ಬಂದಾಳ ಬಿಡ. ರತ್ನವ ಖಾಲಿ ಐತಂದಲ್ಲ ಕೆರಿ, ಯಾರ ಕಾಣಕತ್ತಾರು, ಒಗ್ಯಾಕತ್ತಾರಲ್ಲ ಮಂದಿ.
ಈ ಪಾರಕ್ಕ ನಾನು ಆಗಲೇ ನೋಡಿದಾಗ ಖಾಲಿನ ಐತೇವ, ಯಾರ ಬಂದ ಬಿಟ್ಟಾರ ನೋಡ್. ನಾವ್ ಬರುಗುಟ್ಲೆ ಬರವಲ್ರ ಬಾ, ಮತ್ತ ಅವ್ರು ಆಗಿಂದ ಒಕ್ಕೊಳ್ಳುನು. ಮತ್ ನಾವ್ ಬರುದು ಹೊತ್ತಾತು, ಅವ್ರು ಬಂದ ಬಿಟ್ಟಾರು. ಮತ್ತ ಈಗೇನ್ ಹೊಳ್ಳಿ ಹೋಗುದೈತೆ, ಕೆರಿ ಮಠ ಬಂದು ಕುಂತ ಒಕ್ಕೊಂಡ್ ಹೋಗುನಂತ ಬಾ.
ಹ್ಮ್ ಆತ ನಡಿಯವ, ಇನ್ನೆಲ್ಲಿ ಹೊಳ್ಳಿ ಹೋಗುದು, ಬಂದ ಬಿಟ್ಟೇವಿ, ಒಕ್ಕೊಂಡು ಹೋಗುನಂತ. ಇನ್ನ ಬಾಳ ಅದಾವನ್ವಾ ನಿಮ್ಮವ?
ಬಾರ ಪಾರಕ್ಕ, ನಾವು ಈಗ ಬಂದೆ ಬಾರ ಪಾರಕ್ಕ. ಅದಾವ್ ಇನ್ನ. ಅಕ್ಕಿ ಈಗ ತೋರ್ಸಾಳ್ ನೋಡ್ದ ಶಂಕ್ರವಕ್ಕಿ ಒಗ್ಯಾಕತ್ತಾಳ. ಬಾಳ ಅದಾವನ ಶಂಕ್ರಕ್ಕ?
ಏ ಇಲ್ಲ ರತ್ನ, ಬಾಳ ಏನಿಲ್ಲ, ಅದಾವು ಈಗ ಒಗ್ಯಾಕತ್ತಂತಡಿ. ನಾ ಏನ್ ಬಡ ಬಡ ಒಗಿತೇನೆ ತಗೋ, ಅವೇನು ತೋಸಿಟ್ಟದ್ದು ಅದಾವ ಸರ್ಕಾರ ಪುಡಿಯಾಕ ಎಟ್ಟೋತ್ ಹಸನಿಗೆ ಬಡ ಬಡ ಒಗಿತೇನೆ ತಡ್ರಿ, ಒಕ್ಕೋ ಅಂತ್ರೆ ನೀವು. ಹ್ಮ್ ಬಡ ಬಡ ಒಗಿವ ಶಂಕರವ, ನಮ್ಮೂ ಬಾಳ ಅದಾವು, ಇನ್ನ ಮನಿಗ್ ಹೋಗಿ ಹಾರೆ ಮಾಡ್ಬೇಕಯ್ಯವ ಅದಕ್ಕ. ಯಾಕ ಪಾರಕ್ಕ, ಸೊಸಿ ಇಲ್ಲನ ಮನ್ಯಾಗ? ಇಲ್ ಬಿಡ ಶಂಕರವ, ತವ್ರ ಮನಿಗ್ ಹೋಗ್ಯಾಳ ಸೊಸಿ, ಬಂದಿಲ್ಲ ಇನ್ನ. ಅದಕ್ಕ ಮತ್ತೆ ಎಲ್ಲಾ ಕೆಲಸಾನು ನಾನ ಮಾಡ್ಬೇಕಲ್ಲ ಒಬ್ಬಕಿನ. ವಾ ಕಾಲ ಕುಂದರ್ತನ್ ತಡಿವ ಇಲ್ಲಿ. ಪಾರಕ್ಕ ಅಂದ್ರು ಪುಣ್ಯ ಮಾಡಿ ಬಿಡುವ ನೀನು. ನೋಡ್ದ ಗೌಡ್ರು ನಿನ್ನ ಕಾಲ್ ನೋವು ಅಂತ ಹೇಳಿ ಅರವಿ ಬುಟ್ಟಿನ ಹೊತ್ಕೊಳಾಕ್ ಬಿಟ್ಟಿಲ್ಲ ನಿನಗ, ಅಲ್ಲಿಂತ್ರ ತಾವ ಹೊತ್ಕೊಂಡ್ ಬಂದು ಕೆರಿ ಮಠ ಇಟ್ಟು ಹೋದ್ರು. ಯವ್ವ ಅದ್ನ ಅನ್ನಕತ್ತಿದ್ವಿ ನೋಡ್ ನಾವು, ನಮ್ಮ ಮನ್ಯಾಗ ಹೋದಾರ್ವ ಒಂದೇನು ಮಾಡುದಿಲ್ಲ, ಏನಾರ ಹೇಳಿರ ಮಾಡ್ಕೋಗ್ ನೀನು ಅಂತಾರ. ಅದ ನೋಡ್ ಗೌಡ್ರದ ನೀನು ಕಾಲು ಅಂತ ಹೇಳಿ ಮನಿಂತ್ರ ಅರ್ಬಿ ಬುಟ್ಟಿ ತಂದು ಕೆರಿ ಮಠ ಇಟ್ಟು ಹೋದ್ರು. ಪುಣ್ಯ ಮಾಡಿ ಬಿಡ ಪಾರಕ್ಕ ನೀನು. ಆ ಹ್ಮ್ ಹೌದೇವ, ಪುಣ್ಯ ಮಾಡೇನಿ. ನಮ್ ಪುಣ್ಯ ನಮ್ಗ ಗೊತ್ತು, ನಮ್ ದೇವ್ರ ಸತ್ಯ ನಮಗ್ ಗೊತ್ತು. ಹಂಗ ಅಂತಾರ ಇವ್ರು, ನನ್ ಕಾಲು ಸಂಬಂಧ ತಂದಿಟ್ರಂತ, ಅವ್ರಿಗೇನ್ ಗೊತ್ತು ನಾ ಹಚ್ಚಿದಾಗ ತಂದಿಟ್ಟಾರ ಅಂತ ಹೇಳಿ ಹಂಗ ಹ್ಞೂ ಅನ್ನೋದು.
ಅಯ್ಯಯ್ಯ, ನಾವಲ್ಲಿ ಹಣೆ ಬಾರ್ ಗಣೇಶ ಚೌತಿ ಇದೇನ ಇವ ಜಾತ್ರೆ ಆಗೈತಲ್ಲ, ಕೆರಿಯ ಜಾತ್ರೆ ಒಂದು ಗೊತ್ತಾಗ್ವಲ್ ನೋಡು. ಬಾರ ಜಲ್ಜವ. ಹ್ಞೂ ಗಿರ್ಜಕ್ಕ ಬಂದನಿ. ಅಲ್ಲ, ನಾ ಆಗಲೇ ನೋಡಿ ಹೋದಾಗ ಒಬ್ರು ಇದ್ದಿದ್ದಿಲ್ಲ, ಯಾರು ಇಲ್ಲಿ ಬಿಡು ಕೆರಿ ಖಾಲಿ ಐತಂಗಾರ ಅಂತೇಳಿ ತಗೊಂಬಂದ್ರ ಇದೇನ ಇವ ಜನ ಜನ ಜಾತ್ರೆಗೈತಿ, ಅಟ್ರು ಬಂದು ಇಲ್ಲೇ ಕುಂತೀರಿ.
ಮತ್ ಇನ್ನೇನ್ ಮಾಡುದ ಜಲ್ಜವ, ಮತ್ ನೀರ್ ಇಲ್ಲಿಗ್ ಮನ್ಯಾಗ ಮತ್ತೆ ಕೆರೆಗೆ ಬರುದಲ್ಲ. ನಿನ್ನಂಗ ಎಲ್ಲಾರು ಮೊದ್ಲು ನೋಡಿ ಹೋದಾಗ ಯಾರು ಇದ್ದಿದ್ದಿಲ್ಲ, ಮತ್ ಹಂಗ ಎಲ್ಲಾರು ಕೂಡ್ಯಾರ ಕುಂದ್ರ.
ಹೂನಾ ಪಾರಕ, ಅಲ್ಲ ನಾನು ಭಾಳ ಇಲ್ಲ, ಒಂದ್ ಎರಡು ಅದವು. ನಾನು ಸಬ್ಕಾರ್ ಪುಡ್ಯಾಗ ತೋಸ್ಕೊ ತೋರ್ಸಿಟ್ಬಿಟ್ಟಿದ್ನಿ ಮುಂಜಾನ್ಯಾಗನ, ಏನ್ ಹೊಲಸಾಗಿಲ್ಲ ಏನಿಲ್ಲ, ಬಾಳಿಲ್ಲ. ಒಂದಿಟ ಕಲ್ ಬಿಡ್ತೀರ, ನಾನು ಹಾಕೊಂಡ್ ಹೊಕ್ಕನಿ, ಆಮೇಲೆ ನೀವು ಹೊಕ್ಕೊಂತ್ರೆ.
ಅಯ್ಯ ಎಲ್ಲಾರು ತೋರ್ಸ್ಕೊಂಡ ಬಂದೇವಿಲ್ಲಿ, ಸಬ್ಕಾರ ಪುಡಿಯಾಗ ತೋರ್ಸಿಟ್ಟಿದ್ದು ಅದಾವ ಎಲ್ಲಾರು. ನಾವ್ ಪಾಳೆ ಹಚ್ಚಿಲ್ಲನ ಯವ್ವ ಜಲ್ಜವ, ನಾವು ಮನಿಗ್ ಹೋಗಿ ಕೆಲಸ ಮಾಡ್ಬೇಕು, ನಾವು ಬಾಳ ಅದವು. ಕುಂದ್ರು ನಿನ್ ಪಾಳೆ ಬಂದಾಗ ಒಕ್ಕೊಂಡು ಹೋಗಂತೆ. ಹ್ಮ್ ನಾನು ಮನೆಗೆ ಹೋಗಿ ಕೆಲಸ ಮಾಡ್ಬೇಕ ಯವ್ವ, ನಾನು ಸಸಿ ಮನೆಯಾಗಿಲ್ಲ, ಎಲ್ಲ ನನಗ ಬಿದ್ದತಿ ಪಾಳೆ ಯವ್ವ. ನಾನು ತೋರ್ಸಿಟ್ಟಿದ್ದು ಅದವು. ಹ್ಮ್ ನಾನು ಕುಂತಿಲ್ಲನ ಮತ್ತೆಲ್ಲಾರು ಆಗು ಮಟ ಅಂತೇಳಿ. ಇಲ್ಲ ಯವ್ವ, ನಡಕ್ ಯಾರಿಗೂ ಬಿಡುಂಗಿಲ್ ಬಿಡು, ನೀನ್ ಪಾಳೆ ಬಂದಾಗ ಒಕ್ಕೊಂಡು ಹೋಗಂತೆ.
ಹ್ಮ್ ಆತ್ ಬಿಡ್ರಿ ಯವ್ವ, ಲಘು ಲಘು ಒಕ್ಕೋರಂಗಾರ ಅದ್ರಾಗ ಒಂದಿಟ್ಟು.
ಹ್ಮ್ ಹ್ಮ್ ಒಗ್ಯಾಕತ್ತದ ನಾವು.
ಯಾಕ ಗಂಟ್ಲ ಕೆರಸ್ತಂಗ ಆಗತ್ತ ಬಿಡ ಪರಕ್ಕ.
ಯಾಕ ಜಲ್ಜವ ಆರಾಮದು ಇಲ್ಲನ? ಏನಾರ ಆಗೈತೆ ಗಂಟ್ಲಕ್ಕ? ತೋರಿಸ್ಕೋಬೇಕಿಲ್ಲ. ಆ ಇನಾರ್ ಡಾಕ್ಟರ್ ಬರ್ತಾನಲ್ಲವ, ಮಡ್ಯಾಗ ಅದಾನ ಅವ, ಚಲೋ ನೋಡ್ತಾನ ನೋಡು. ಹ್ಮ್ ಇಂಜೆಕ್ಷನ್ ಬಾರಿ ಮಾಡ್ತಾನವ, ಅಲ್ಲಿ ಇಲ್ಲಿ ಎಲ್ಲಿ ಮಾಡುದಿಲ್ಲ. ಹ್ಮ್ ಹಿಂದ ಮಾಡ್ತಾನ. ಆದ್ರನ ಎರಡ್ ಇಂಜೆಕ್ಷನ್ ಮಾಡಿಸ್ಕೊಂಡ್ ಗುಟ್ಲೆ ಮತ್ತೆ ಕಸಾರ್ಕಿ ಕಿತ್ತುಗೊಟ್ಟು ಓಡ್ತತಿ. ತೋರಿಸ್ಕೊಂಡ್ರ ತೋರಿಸ್ಕೋ.
ಆ ಶಂಕರಕ್ಕ, ಏ ಇಲ್ವಾ, ಏನಾಗಿಲ್ಲ, ಗಂಟ್ಲಕ್ಕೇನಾಗಿಲ್ಲ, ಹಂಗೇನ್ ಆರಾಮಿಲ್ಲ, ಡಾಕ್ಟರ್ ಕಡೆ ಹೋಗುವಂಗ. ಆದ್ರೂ ಯಾಕ ಒಂದಿಟ್ಟು ಗಂಟ್ಲ ಕೆರೆಸ್ತಂಗ ಆಗಕತ್ತತಿ.
ಅಯ್ಯ ಜಲ್ಜವ, ಹೊಸ ನಕ್ಲೇಸ್ ಮಾಡಿಸ್ಕೊಂಡ್ ಹಾಕೊಂಡನಿ ನೋಡ್ರವ ಅಂತ ಹೇಳು. ಅದ್ನ್ಯಾಕ ಗಂಟ್ಲು ಕೆರ್ಸಾಕತತಿ, ಅದ್ ಕೆರ್ಸಾಕತತಿ, ಅದಾಗತತಿ ಇದಾಗತತಿ ಅಂತಿ ಮಾಡ್ಸಿದೇನ ನಕ್ಲೇಸ್?
ಆ ಹ್ಞೂ ಪರಕ್ಕ, ಮಾಡ್ಸಿ ನೋಡ್ ನಕ್ಲೇಸ್. ಅಯ್ಯಯ್ಯೋ, ಕೊಳ್ಳಾಗ ಹಾಕೊಂಡಿದ್ದು ಮರ್ತ ಬಿಟ್ಟ ನೋಡ್ ನಾನು. ಹ್ಮ್ ಆಕಿ ನಮ್ಮ ಮನಿ ಬಾಜುಕ ಅದಾಳಲ್ಲ ಈಕೇವ, ಯಾರು ಈಚೆ ಕಡೆ, ಹ್ಮ್ ಯಾರಕಿ ಈಕಿ ರೂಪವ, ಆಕಿ ತೋರಸ ಜಲ್ಜವಕ್ಕ ಅಂದ್ಲ. ಆಕಿ ತೋರ್ಸಾಕಂತೇಳಿ ಕೊಳ್ಳಾಗ ಹಾಕೊಂಡಿದ್ನಿ, ಹಂಗ ಮರ್ತ ಬಿಟ್ಟ ನೋಡ್ ತಗಿಲೆ. ಹಂಗ ಒಗ್ಯಾಕ ಬಂದ್ಬಿಟ್ನಿ ನಾನು, ತೆಗೆದಿಡ್ಬೇಕಿತ್ತು, ತೆಗದ ಇಟ್ಟಿಲ್ಲ. ಹ್ಮ್ ಮಾಡ್ಸಿದ್ ನೋಡು ಪರಕ್ಕ.
ಏ ಹೌದಲ್ಲ ಜಲ್ಜವ, ಚಂದ ಆಗೈತ್ ನೋಡು ನಕ್ಲೇಸ್. ಎಷ್ಟ್ರಾಗಾತ, ಎಷ್ಟ್ ತುಲಿದೈತಿ?
ಈ ಶಂಕರಕ್ಕ ಒಂದ್ ತೊಲಿ ಒಂದ್ ತೊಲಿ ಐತ್ ನೋಡು ಬರೋಬ್ಬರಿ. ಹಾ ಇದಕ್ಕ ಒಂದ್ ಲಕ್ಷ ಮುಡ್ತು. ಹ್ಮ್ ಒಂದ್ ಲಕ್ಷ ಆಗೈತಲ್ಲ ಈಗ ಒಂದ್ ತೊಲಿಗೆ ಒಂದ್ ಲಕ್ಷ ಮುಡ್ತು ನೋಡು.
ಹೌದಾ, ಚಂದ ಆಗೈತ್ ನೋಡ ಜಲ್ಜವ, ಬಾರಿ ಚಂದ ಆಗೈತಿ. ಚಂದ ಆಗೈತೆ ಜಲ್ಜವ?
ಹ್ಮ್ ಪರಕ್ಕ, ಇದು ಹೊಸ ಡಿಸೈನ್ ಅಂತ ಅಂಗಡಿ ಅನ್ನಕತ್ತಿದ್ದ, ಇದು ಹೊಸಾದ್ ಬಂದತ್ರಿ ಚಂದಕತಿ ಅಂತ ಹೇಳಿ ಅದಕ್ಕ ಇದನ್ನ ಮಾಡಿಸ್ಬಿಟ್ನಿ. ಗಟ್ಟಿ ಮುಟ್ಟೈತೆ, ಚಂದನು ಕಾಂತ ಕಾಂತತಿ ಅಂತ ಹೇಳಿ.
ಅಲ್ಲ ಜಲ್ಜವ, ಒಗ್ಯಾಕ ಕೆರಿಗೆ ಹಾಕೊಂಬಂದಿಯಲ್ಲ ನಕ್ಲೇಸು?
ಏ ಇಲ್ಲ ಗಿರ್ಜವ, ಒಗ್ಯಾಕ ಹಾಕೊಂಡ್ ಬಂದಿಲ್ಲೇವ, ಹೇಳಿಲ್ಲ. ಆ ರೂಪವ ನೋಡ್ತಾನಂದ್ಲು, ಆಕಿ ತೋರ್ಸಾಕಂತ ಹಾಕೊಂಡಿದ್ನಿ, ಹಂಗ ಮರತ ಹಾಕೊಂಡ ಬಂದ್ಬಿಟ್ನಿ.
ಹಾ ಹಾ ಮರತ್ ಹಾಕೊಂಡ್ ಬರ್ವಾಲಿ, ಆದ್ರೂ ಹುಷಾರ್ ನೋಡು ಯವ್ವ. ಕೆರ್ಯಾಗ ಬಗ್ಗಿ ಬಗ್ಗಿ ಒಗಿಬೇಕಾದ್ರ ಕೆಳಗ್ ಬಿತ್ತಂದ್ರ ಏನ್ ಮಾಡ್ತಿ? ಮೊದ್ಲ ಒಂದ್ ಲಕ್ಷ ರೂಪಾಯಿ ಕೊಟ್ಟು ತಗೊಂಡನಂತಿ, ಕೆಳಗ್ ಕೆರ್ಯಾಗ ಬಿದ್ದು ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ ನೋಡು. ಹ್ಮ್ ಮತ್ ಒಂದ್ ಲಕ್ಷ ರೂಪಾಯಿ ತಂದು ಕೆರ್ಯಾಗ ಹಾಕಿದಂಗ ಆಕ್ಕತಿ. ಅದಕ್ಕ ನೀವ ನಾನು. ಅಯ್ಯ ಹೌದು, ಈಗೊಮ್ಮೆ ನೋಡಿದಿಲೇವ, ಹೋದ ವರ್ಷನ ಅಚ್ಚಿ ವರ್ಷ ಅದು, ಆಕಿ ಮೂಲಿ ಮನಿ ನಿಂಗ ಓದಾಳಲ್ಲ, ಆಕಿ ಹಿಂಗ ಏನ ಹಾಕೊಂಬಂದಿದ್ಲು, ಚೈನಾ ಕೊಳ್ಳಾಗಿನ ಚೈನಾ ಹಾಕೊಂಬಂದು ಒಗ್ಯಾಕ್ ಬಂದಿದ್ಲು. ಅವಾಗ ಬಗ್ ಬಗ್ ಒಗಿಬೇಕಾದ್ರ ಕೆರ್ಯಾಗ ಬಿದ್ದಿತ್ತೇವ ಚೈನಾ, ಸಿಗಲೇ ಇಲ್ಲಕಿದು ಅರ್ಧ ತುಲಿ ಚೈನಾ. ಹೌದ್ ಹೌದ್ ರತ್ನವ, ಪಾಪಕಿ ಹುಡ್ಕಾಕತ್ತಿದ್ಲು, ಹಂಗ ಹೆಂಗ್ ಹುಡ್ಕಾಕತ್ತಿದ್ಲು ಅಂದಿ, ಸಿಗಲೇ ಇಲ್ಲ. ಹ್ಮ್ ಕೆರ್ಯಾಗ ಮತ್ತೆ ಎಲ್ಲಿ ತೇಲ್ಕೊಂಡ್ ಹೋಗೈತೆ ಯಾರಿಗ್ ಗೊತ್ತು, ಆಕಿಗೆ ಎಲ್ಲಿ ಸಿಗ್ಬೇಕದು? ಹೌದಳ ಅನ್ನಕತ್ತಿದ್ಲಕಿ, ಪಾಪ ಅಳಾಕತ್ತಿದ್ಲು, ಅರ್ಧ ತುಲಿ ಚೈನಾ ಯವ್ವ ಹೋತು ನೀರಾಗ ಹೋತ ಯವ್ವ ಅಂತ ಹೇಳಿ ಅಳಾಕತ್ತಿದ್ಲು. ಹೌದು.
ಹೌದಾ ಇವ, ನನಗೆ ಗೊತ್ತಾಯ್ತಿದ್ದಿಲ್ಲಲ್ಲ, ನನಗೆ ನೆನಪ ಆಗ್ಲಿಲ್ಲ ನೋಡಿದನ್ ತೆಗೆದಿಡಾಕ. ಇವ ತಡ್ರಿವ, ಹೋಗಿ ಮನಿಗೆ ಹೋಗಿ ತೆಗೆದಿಟ್ ಬರ್ತಂತ ತಡ್ರಿವ ಇದನ್ನ ನಕ್ಲೇಸ್.
ಹೋಗ್ ಹೋಗ್ ಓಡ್ ಓಡ್ ಹಂಗ ಓಡ್, ಕಿತ್ತು ಕೊಟ್ಟು ಓಡ್ತಾಳ ನೋಡು ಜಲ್ಜವ್ ಮನಿಗೆ.
ಹೊಗ್ಗ ನೀನ ಹೆದರಿ ಓಡೇ ಬಿಟ್ಲ ನಡಿ ಏಕ್ ಮನಿಗೆ, ತೆಗೆದಿಟ್ಟು ಬರ್ತಂತಡಿ ಲಗುನ ಅಂತೇಳಿ.
ಅಯ್ಯ ಪಾರಕ್ಕ ಬಿಡು, ಆಕೆ ಮರು ತಕೊಂಬಂದನಿ ಅಂತ ಯವ್ವ ಎಲ್ಲ ಸುಳ್ಳು ಬೇಕಂತ ಹಾಕೊಂಬರ್ತಾಳೆ. ಈಗ ನೋಡು ಅದನ್ನ ಮಾಡಿಸ್ದಾಗಿಂತ್ರ ಎಲ್ಲಿ ಹೊಕ್ಕಾಳಲ್ಲಿ ಹಾಕೊಂಡು ಹೊಕ್ಕಾಳ ನೋಡು. ಯಾರ್ದಾರ ಜಗಳ ಆಗ್ಲಿ ಏನಾರ ಆಗ್ಲಿ ಹಾಕೊಂಡ ನಿಂತಿರ್ತಾಳ ಅದನ್ನ. ಹ್ಮ್ ನಾಲ್ಕು ಮಂದಿ ಕೇಳ್ಬೇಕಲ್ಲ, ಹೊಸಾದ್ ಮಾಡ್ಸಿದೇನ ಹೊಸಾದ್ ಮಾಡ್ಸಿದೇನ ಅಂತೇಳಿ, ಅದಕ್ಕೆ ಹಂಗ ಮಾಡ್ತಾಳ. ಹ್ಞೂ ಹೌದಾ ಪಾರಕ್ಕ, ಮೊನ್ನೆ ನೀವು ಜಗಳ ಮಾಡಾಕತ್ತಿದ್ರಲ್ಲ ನೀನು ನಾಗವ ಬಾಕಲ್ದಾಗ ಮೆಣಸಿನ್ಕಾಯಿ ಇಟ್ಟಾರಂತೇಳಿ ಬಾಯ್ ಮಾಡಾಕತ್ತಿದ್ದಿಲ್ಲನ, ಅವತ್ತು ಹಾಕೊಂಬಂದ್ ನಿಂತಿದ್ಲ ನಕ್ಲೇಸು.
ಹೌದನ? ನಾ ಏನ ಲಕ್ಷ ಕೊಟ್ಟು ನೋಡಿದ್ದಿಲ್ವ, ನಾ ಆಕಿ ಕೂಡ ಬಾಯ್ ಮಾಡಕತ್ತಿದ್ನಲ್ಲ ಹಂಗಾಗಿ ನೋಡಿದ್ದಿಲ್ಲ ನಾನು. ಇವತ್ತ ನೋಡಿದ್ದಕ್ಕಿ ನಕ್ಲೇಸ್ ನಾನು.
ಹ್ಮ್ ಅಷ್ಟ ಯಾಕ ರತ್ನವ, ನೀನು ಮತ್ತೆ ಜಯಕ್ಕ ಇಬ್ರು ಬಾಯ್ ಮಾಡತ್ತಿದ್ರಲ್ಲ ಡೆಬ್ಬಿ ಸಂಬಂಧ, ಅವತ್ತು ಹಾಕೊಂಬಂದ್ ನಿಂತಿದ್ಲ ಅಲ್ಲಿ ಎಲ್ಲಾರು ನೋಡ್ಲಿ ಅಂತೇಳಿ. ಹೌದಳ ಗಿರ್ಜವ, ನಾನು ನೋಡಿನ ಅವತ್ತು ಅದ್ನ ಅನ್ಕೊಂಡ್ ನಾನು, ಇದೇನೇವ ಇದಕ್ಕೆ ಹುಚ್ಚಿಡ್ದತ್ನ, ಇದಕ್ಕೆ ನಕ್ಲೇಸ್ ಮಾಡಿಸ್ದಾಗಿಂದ ಎಲ್ಲಿ ಹೋದ್ರು ಹಾಕೊಂಡ್ ಹೊಕ್ಕತಿ ಅಂತೇಳಿ ಅನ್ಕೊಂಡ್ಯಾಳ ನಾ ಅವತ್ತು.
ಇವ ಒಬ್ಬೊಬ್ರಿಗೆ ಹಂಗ ಬಿಡ, ಏನಾರ ಮಾಡ್ಸಿರ ಮಂದಿಗೆ ತೋರ್ಸು ಮಟ್ಟ ಸಮಾಧಾನ ಆಗುದಿಲ್ಲ. ಒಬ್ಬೊಬ್ರು ತೋರ್ಸುದಿಲ್ಲ, ಹ್ಮ್, ಯಾವಾಗಾರ ನೋಡ್ಲಿ ಬಿಡು, ಈಗ ಫಂಕ್ಷನ್ ಅದು ಇದ್ದಾಗ ಹಾಕೋತೆ ಯಾವಾಗ ನೋಡ್ಲಿ ಬಿಡು ಅಂತಾರ. ಇನ್ನೊಬ್ಬೊಬ್ರು ಇರ್ತಾರ ಮತ್ ಹಂಗ ಅವ್ರ ಒಬ್ಬೊಬ್ರ ಸ್ವಭಾವ ಅದ. ಹ್ಮ್ ಹೊಸ ತಂದಿದ್ದನ್ನ ಮಂದಿಗೆ ತೋರಿಸ್ಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ. ಹಂಗ ಒಬ್ಬೊಬ್ರು ಒಂದೊಂದ್ ತರ, ಎಲ್ಲಾರು ಒಂದೇ ತರ ಇರುದಿಲ್ಲಲ್ಲ, ಒಬ್ಬೊಬ್ರದ್ದು ಒಂದೊಂದ್ ತರ ಗುಣ ಹಂಗ ಅದ.
ಹೂನ ಪಾರಕ್ಕ ಹೌದು, ಆದ್ರೂ ಈ ಜಲಜ ಒಂದು ಅತಿ ಮತ್ತಿಕಿದು ಅಲ್ಲೋ ತಂದಾಗಿಂದ್ರ ಅದನ್ನ ನೀನು ಬಾಕ್ಸಿಗೆ ಹಾಕ್ಯಾಳ ಇಲ್ಲ, ಅದನ್ನ ಹೊಳ್ಳಿ ಕೊಳ್ಳಾಗ ಇಟ್ಕೊಂಡಾಳ ಕಾಂತದ ಅದನ್ನ, ಎಲ್ಲಿ ನೋಡಿರು ಹಾಕೊಂಡ್ ನಿಂತಿರ್ತಾಳ ನೋಡು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.